ಮೊಬೈಲ್ ಬಳಕೆ ವಿದ್ಯಾರ್ಥಿ ಜೀವನ ಮಟ್ಟ ಉತ್ತಮಗೊಳಿಸುವಂತಹ ನಿಟ್ಟಿನಲ್ಲಿ ಬಳಕೆ ಆಗಬೇಕು ಅಂತ ವಿಶ್ರಾಂತ ನಿರ್ದೇಶಕರಾದ ಪ್ರೊಫೆಸರ್ ಅಪ್ಪಾಜಿಗೌಡ ಕಿವಿ ಮಾತು ಹೇಳಿದ್ದಾರೆ. ಪಟ್ಟಣದ ಸರ್ಕಾರಿ ಪ್ರಥಮ ಕಾಲೇಜಿನಲ್ಲಿ ಆಯೋಜಿಸಿದ್ದ ಎರಡ್ ಸಾವಿರದ ಇಪ್ಪತ್ಮೂರು ಇಪ್ಪತ್ನಾಲ್ಕನೇ ಸಾಲಿನ ಸಾಂಸ್ಕೃತಿಕ ಕ್ರೀಡೆ, ರಾಷ್ಟ್ರೀಯ ಸೇವಾ ಯೋಜನೆ, ಸ್ಕೌಟ್ಸ್ ಅಂಡ್ ಗೈಡ್ಸ್ ಮತ್ತು ಯೂತ್ ರೆಡ್ ಕ್ರಾಸ್ ಚಟುವಟಿಕೆಗಳ ಸಮಾರೋಪ ಸಮಾರಂಭದ ಉದ್ಘಾಟನೆಯನ್ನ ನೆರವೇರಿಸಿ ಮಾತನಾಡಿದ ಅವರು, ನಮ್ಮ ಕಾಲಘಟ್ಟದಲ್ಲಿ ವಿದ್ಯಾರ್ಥಿಗಳು ಮೊಬೈಲ್ ಬಳಕೆ ಮಾಡದಂತೆ ಸೂಚನೆ ಹೊರಡಿಸಿದ್ವು. ಅದರಂತೆ ವಿದ್ಯಾರ್ಥಿಗಳು ಫೋನ್ ಬಳಕೆ ಮಾಡ್ತಾ ಇರಲಿಲ್ಲ. ಬದಲಾದ ಕಾಲಘಟ್ಟದಲ್ಲಿ ಕೊರೋನಾದಂತಹ ವೈರಸ್ ನಮ್ಮ ದೇಶಕ್ಕೆ ಲಗ್ಗೆ ಇಟ್ಟ ಮೇಲೆ ಅನಿವಾರ್ಯವಾಗಿ ವಿದ್ಯಾರ್ಥಿಗಳು ಫೋನ್ ಬಳಕೆ ಮಾಡುವಂತಾಯಿತು. ಶಿಕ್ಷಣ ವ್ಯವಸ್ಥೆಯಲ್ಲಿ ಹೆಚ್ಚು ಹೆಣ್ಣು ಮಕ್ಕಳು ತೊಡಗಿಸಿಕೊಳ್ತಾ ಇರೋದು ಆಶಾದಾಯಕ ಬೆಳವಣಿಗೆಯಾಗಿದೆ. ನಲವತ್ತೊಂಬತ್ತು ಪರ್ಸೆಂಟ್ ಹೆಣ್ಣು ಮಕ್ಕಳು ಶಾಲಾ ಕಾಲೇಜಿಗೆ ದಾಖಲಾಗ್ತಾ ಇದ್ದಾರೆ ಎಂದರು. ದೈಹಿಕ ಶಿಕ್ಷಣ ನಿರ್ದೇಶಕರಾದ ಡಾಕ್ಟರ್ ಪಿ ಕೃಷ್ಣಯ್ಯ, ಟಿ.ನರಸೀಪುರ ತಾಲೂಕು ರಾಷ್ಟ್ರಮಟ್ಟದಲ್ಲಿ ಹೆಸರು ಮಾಡಿದ್ದು ಅದಕ್ಕೆ ಪ್ರಮುಖ ಕಾರಣ ಇಲ್ಲಿನ ಕ್ರೀಡಾಪಟುಗಳು. ಕುರುಬೂರು ಗ್ರಾಮದ ಖೋಖೋ ಕ್ರೀಡಾಪಟುಗಳು ಪಂದ್ಯಾವಳಿಯಲ್ಲಿ ಸಾಧನೆಗೈದು ಮೈಸೂರು ಜಿಲ್ಲೆಯ ಹೆಸರನ್ನ ಮುದ್ರೆ ಹೊತ್ತಿದ್ದಾರೆ ಎಂದರು.
ಪ್ರಾಪರ್ ವೇಲಿ ಅಂದರೆ ಸದುಪಯೋಗಕ್ಕೆ ಮಾತ್ರ ಬಳಸಬೇಕು. ನಾವು ಒಂದು ಕಾಲದಲ್ಲಿ ಕಾಲೇಜ್ ಶಿಕ್ಷಣ ಇಲಾಖೆಯಲ್ಲಿ ಒಂದು ಸರ್ಕ್ಯುಲರ್ ಹಾಕಿದ್ವಿ, ಮೊಬೈಲ್ನ ನಿಷೇಧ ಮಾಡಿದ್ವಿ, ಯಾರೂ ಉಪಯೋಗಿಸಬಾರ್ದು. ಆಮೇಲೆ ಕಾಲಾಂತರದಿಂದ ಈ ಕೋವಿಡ್ ಅವೆಲ್ಲ ಬಂದಾಗ ಪಾಠ ಪ್ರವಚನಗಳು ಮಾಡಲಿಕ್ಕೆ ಈ ಮಾಧ್ಯಮಗಳು ಬೇಕು ಅಂದ್ಬಿಟ್ಟು ನಾವು ಆ ಸರ್ಕ್ಯುಲರ್ ತೆಗೆದು ಮಕ್ಕಳಿಗೆ ನಾವೇ ಲ್ಯಾಪ್ಟಾಪು ಮತ್ತು ಈ ಟ್ಯಾಬ್ಗಳನ್ನ ಕೊಟ್ಟು ಅದೆಲ್ಲ ನಮಗೆ ಗೊತ್ತಿದೆ. ಸೊ ಅದನ್ನು ನಾವು ಆ ಮೀಡಿಯಾನ ಅಥವಾ ಆ ವಸ್ತುನ ನಾವು ಒಳ್ಳೆಯದಕ್ಕೆ ಉಪಯೋಗಿಸ್ಬೇಕು ಅಂತ ಒಂದು. ಎರಡನೇ ವಿಚಾರ ಅಂದರೆ, ಬಹಳಷ್ಟು ಖುಷಿ ಪಡುವ ನಮ್ಮ ಕ- ಸರ್ಕಾರಿ ವ್ಯವಸ್ಥೆಯಲ್ಲಿ ನಾನು ಯಾಕೆ ಅಂತ ನಿರ್ದೇಶಕನಾಗಿ ಬಹಳಷ್ಟು ಕಾಲೇಜಿಗೆ ವಿಸಿಟ್ ಮಾಡಿದ್ದೀನಿ. ಒಂದೊಂದು ರೀಜನಲ್ಲಿ ಜಾಯಿಂಟ್ ಡೈರೆಕ್ಟರ್ ಆಗಿ ಮೈಸೂರು, ಮಂಗಳೂರು, ಬೆಂಗಳೂರಲ್ಲೆಲ್ಲ ನೋಡಿದ್ದೀನಿ. ಈಗ ಒಂದು ಅಂಕಿಅಂಶದ ಪ್ರಕಾರ, ಒಂದು ಸ್ಟ್ಯಾಟಿಸ್ಟಿಕ್ಸ್ ಪ್ರಕಾರ ಹೆಣ್ಣು ಮಕ್ಕಳ ಸಂಖ್ಯೆನೂ ಅರ್ಧ ಎಷ್ಟು ಅಷ್ಟಿದೆ. ನಾವೆಲ್ಲ ಓದ್ತಿದ್ದಾಗ ಇಡೀ ಕ್ಲಾಸ್ ರೂಮಲ್ಲಿ ಒಂದು ಎರಡು ಬೆಂಚ್ ಅಥವಾ ಒಂದು ಬೆಂಚಲ್ಲಿ ಹೆಣ್ಮಕ್ಳು ಓದುವಂಥ ಪರಿಸ್ಥಿತಿ ಇತ್ತು.
ಇದೇ ಸಂದರ್ಭದಲ್ಲಿ ಕಾಲೇಜಿನಲ್ಲಿ ದೊರೀತಾ ಇರುವಂತಹ ಉತ್ತಮ ಗುಣಮಟ್ಟದ ಶಿಕ್ಷಣ, ಇದಕ್ಕಾಗಿ ಸರ್ಕಾರದಿಂದ ದೊರೀತಾ ಇರುವ ಅನುದಾನಗಳು, ಅದರ ಸಮರ್ಪಕ ನಿರ್ವಹಣೆಯಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನ ವಿದ್ಯಾರ್ಥಿಗಳಿಗೆ ನೀಡುವ ಉತ್ತಮ ಬೋಧಕ, ಬೋಧಕೇತರ ಸಿಬ್ಬಂದಿಗಳ ಸೇವೆಯನ್ನ ಶ್ಲಾಘಿಸಲಾಯಿತು.
ಖೋಖೋ ಕ್ರೀಡೆಗೆ ಹೆಚ್ಚು ಹೆಸರನ್ನ ಪಡೆದಂಥ ಜಿಲ್ಲೆ. ಖೋಖೋ ಕ್ರೀಡೆಯಲ್ಲಿ ನೂರಾರು ವಿದ್ಯಾರ್ಥಿಗಳನ್ನು ನಮ್ಮ ವಿಶ್ವವಿದ್ಯಾನಿಲಯಕ್ಕೆ, ಕರ್ನಾಟಕ ರಾಜ್ಯಕ್ಕೆ ಕೊಟ್ಟಂಥ ತಾಲೂಕು. ನಿಜವಾಗ್ಲೂ ಈ ಸಮಾರಂಭದಲ್ಲಿ ಭಾಗಿಯಾಗೋದಕ್ಕೆ ನನಗೆ ನಿಜವಾಗ್ಲೂ ಖುಷಿ ಆಗ್ತಿದೆ. ಹಾಗೆ ಶಿಕ್ಷಣದ ಬಗ್ಗೆ ಹಾಗೂ ನಿಮ್ಮ ಜೀವನವನ್ನು ಹೇಗೆ ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಆ, ದೇವರಾಜ ದೇವರಾಜೇಗೌಡರು ಸರ್ ಮಾತಾಡಬೇಕಾದ್ರೆ, ಹಾಗೆ ವಿವಿಧ ಕ್ರೀಡೆಯ ಆ, ಏನು ಮುಖ್ಯಸ್ಥರು ಮಾತಾಡಬೇಕಾದ್ರೆ, ಏನು ಆ, ಇದು ಬೇರೆ ಬೇರೆಯವ್ರು ಮಾತಾಡ ಸಾಂಸ್ಕೃತಿಕ ಆ, ರಾಷ್ಟ್ರೀಯ ಸೇವಾ ಯೋಜನೆ ಅವರೆಲ್ಲರೂ ಮಾತಾಡಬೇಕಾದ್ರೆ ನೀವು ಹೇಗೆ ಜೀವನವನ್ನು ರೂಪಿಸ್ಕೋಬೇಕು ಅನ್ನೋದ್ರ ಬಗ್ಗೆ ಹಲವಾರು ಮಾಹಿತಿಗಳನ್ನು ಕೊಟ್ಟಿದ್ದಾರೆ. ಪರ್ಟಿಕ್ಯುಲರ್ ಆಗಿ ಸರ್ ಅವರು ಆ, ಭಾಷೆನ ಹೇಗೆ ಕಲ್ತ್ಕೋಬೇಕು, ಅದರ ಪ್ರಾಮುಖ್ಯತೆ ಮತ್ತು ನಮ್ಮ ಜೀವನವನ್ನು ಯಾವ ನಿಟ್ಟಿನಲ್ಲಿ ತಗೊಂಡೋಗ್ಬೇಕು ಅನ್ನೋದ್ರ ಬಗ್ಗೆನೂ ತಿಳಿಸ್ಕೊಟ್ಟಿದ್ದಾರೆ.
ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಎಚ್ ವಿ ಉದಯ್ ಕುಮಾರ್, ವಿಶ್ರಾಂತ ಕುಲಪತಿಗಳಾದ ಪ್ರೊಫೆಸರ್ ಸಬಿಯಾ ಭೂಮಿಗೌಡ, ದೈಹಿಕ ಶಿಕ್ಷಣ ನಿರ್ದೇಶಕರಾದ doctor P Krishnaiah, professor Devarajegowda, professor doctor M K Madhavi, ಅಭಿವೃದ್ಧಿ ಸಮಿತಿಯ ಸದಸ್ಯರಾದ ಬಸವರಾಜು, doctor Kavitha Gowda, doctor Muthamma, professor Mahesh, doctor Sampath Kumar ಸೇರಿದಂತೆ ಕಾಲೇಜಿನ ಅಧ್ಯಾಪಕ ಹಾಗೂ ಸಿಬ್ಬಂದಿ ವೃಂದ ಹಾಜರಿದ್ದರು.